ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ Santosh Kenchamba. ಸ್ನೇಹಿತರೆ, ನಿನ್ನೆಯ ತನಕ ನನಗೆ ಈ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರ ಮನತನದ ಮೇಲೆ ಒಂದು ಎಷ್ಟು ದೇಶ ಪ್ರೇಮ ಇದೆ ಅಥವಾ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಸಂಶಯ ಇತ್ತು. ಅವರ ಈ ದೇಶ ವಿರೋಧಿ ಪ್ರಣಾಳಿಕೆ ಬಿಡುಗಡೆ ಆದ್ಮೇಲೆ ಖಚಿತವಾಗಿ ನನಗೆ ಅರ್ಥ ಆಗಿರೋದು, ಇವರ ಒಂದು ಬೆಂಬಲ ಹಿಂದೆ ಕೂಡ, ಈಗಲೂ ಕೂಡ, ಮುಂದೂ ಕೂಡ ದೇಶದ ಲೂಟಿಕೋರರ ಜೊತೆ ಇದೆ, ದೇಶಕ್ಕೆ ಹಾನಿ ಮಾಡ್ತಿರುವ ಆತಂಕವಾದಿಗಳ ಜೊತೆ ಇದೆ, ದೇಶದ ವಿಭಜನೆಯನ್ನು ಕೋರುತ್ತಿರುವ ಕೆಲವು ಮಾವೋವಾದಿಗಳ ಜೊತೆ ಇದೆ ಹೊರತು ನಮ್ಮ ದೇಶದ ಪ್ರಜೆಗಳ ಜೊತೆ ಇಲ್ಲ. ಯಾಕೆ ಅಂದ್ರೆ ಇಂಥ ಎಷ್ಟೋ ಟೆರರಿಸ್ಟ್ಗಳ ಹೊಡೆತದ ನಂತರ ನಮ್ಮ ದೇಶದ ಸೇನೆಯ ಮನೋಬಲ ಹೆಚ್ಚಿಸ್ಬೇಕೇ ಹೊರತು ಕುಗ್ಸದಲ್ಲ. ಇವರು ಮಾಡಿರೋದೇನು ಇವರ ಪ್ರಣಾಳಿಕೆಯಲ್ಲಿ A F S P A, Armed Forces Special Powers Act ನ ತಿದ್ದುಪಡಿ ಮಾಡ್ತಾರಂತೆ. ನಾಳೆ ದಿವಸ ನಮ್ಮ ವೀರ ಯೋಧರು, ನಮ್ಮನ್ನ ಕಾಯುತ್ತಿರುವ ವೀರ ಯೋಧರು ಯಾವ್ದಾರ ಒಬ್ಬ ಭಯೋತ್ಪಾದಕೆಯ ಸಂಶಯದಿಂದ ಯಾರನ್ನಾರ ಅರೆಸ್ಟ್ ಮಾಡಿದ್ರೆ ಅವರನ್ನ ವಿಚಾರಣೆಗೆ ಒಳಗೊಳಿಸ ಅಂತ ಒಂದು ಕ್ರಮವನ್ನು ತಗೊಂತಾರಂತೆ. ಹಾಗೂ ಸಿ ಆರ್ ಪಿ ಎಸ್ ಅಲ್ಲಿ ತಿದ್ದುಪಡಿ ತರುವ ಅಂತ ಒಂದು ಯೋಜನೆ ಕೂಡ ಘೋಷಣೆ ಮಾಡಿದ್ದಾರೆ. ಇದರಲ್ಲಿ ಏನಕ್ಕೋಸ್ಕರ ಇವರು ಬೇಲಿಂದ ಆಚೆ ಇದ್ದಾರೆ, ಇವರ ಮನತನದವರು ಬೇಲಿಂದ ಆಚೆ ಇದ್ದಾರೆ. ನಾಳೆ ದಿವಸ ಎಲ್ಲಾ ಕ್ರೈಮ್ಗಳಿಗೂ, ಅದು ನಮ್ಮ ದೇಶದ ಸ್ವತ್ತನ್ನ ಲೂಟಿ ಹೊಡೆಯೋದಿರ್ಬೋದು ಅಥವಾ ನಮ್ಮ ಅಕ್ಕ ತಂಗಿಯರ ಮೇಲೆ ದೌರ್ಜನ್ಯ ಇರ್ಬೋದು, ಅಂತವ್ರಿಗೂ ಕೂಡ ಬೇಲ್ ಸಿಗ ಅಂತ ಒಂದು ಕಾಯ್ದೆಯನ್ನು ತರಕ್ ಹೊರಟಿದ್ದಾರೆ. ಇದು ಎಲ್ಲದರಿಂದ ಅರ್ಥ ಆಗೋದೇನಪ್ಪಾ ಅಂದ್ರೆ ಇವರ ಡೋಂಗಿ lip service, women empowerment, women empowerment ಅಂತ ಮಾತೆತ್ತಿದ್ರೆ ಕೂಗ್ತಾ ಇದ್ದಿದ್ದ ರಾಹುಲ್ ಗಾಂಧಿ ಇದೇನಾ ವುಮನ್ ಎಂಪವರ್ಮೆಂಟ್ ಮಾಡೋದು? ಸ್ವಾಮಿ, ಇವತ್ತಿನ ನಮ್ಮ ಯುವ ಪೀಳಿಗೆಗೆ ಹಾಗೂ ನಮ್ಮ ರೈತ ಬಾಂಧವರಿಗೆ, ನಮ್ಮ ದೀನ ದಲಿತ ಜನಕ್ಕೆ ಬೇಕಾಗಿರೋದು ಸ್ವಾಭಿಮಾನದ ಬದುಕು. ನೀವು ಹಾಕುವ ಕಳಪೆ ಹಾಗೂ ಕಾಲ್ಪನಿಕ ಬಿಸ್ಕೆಟ್ ಯಾರು ಕೈ ಚಾಚಲ್ಲ. ನೋಡಿ, ಅವರ manifesto ಲ್ಲೇ ಅವರ ಢೋಂಗಿತನ ಎದ್ದು ಕಾಣುತ್ತೆ. ಅವರು ಅನೌನ್ಸ್ ಮಾಡಿದ ಯಾವುದೇ ಅನುದಾನಕ್ಕೂ ಒಂದು ಆರ್ಥಿಕ ಬದ್ಧತೆ ಹಾಗೂ ಆರ್ಥಿಕ ಫೌಂಡೇಶನ್ ಇಲ್ಲ. ಆ ಮನುಷ್ಯ ಅವರ manifesto ಲಿ ಇಪ್ಪತ್ತು ಲಕ್ಷ ವೇಕೆನ್ಸಿ, ಏನು ಜಾಬ್ ವೇಕೆನ್ಸಿಗಳು, ಗವರ್ಮೆಂಟ್ ಜಾಬ್ ವೇಕೆನ್ಸಿನ ತುಂಬಿಸ್ತೀನಿ ಅಂತ ಹೇಳ್ತಾರೆ. ಅದು ಯಾವ ರೀತಿ ತುಂಬಿಸೋದು? ನಾಲ್ಕು ಲಕ್ಷ ಮಾತ್ರ ಸೆಂಟ್ರಲ್ ಯೂನಿಯನ್ ಗವರ್ಮೆಂಟ್ ಇಂದ ತುಂಬಿಸ್ತಾರಂತೆ, ಬಾಕಿ ಇಷ್ಟು ಸ್ಟೇಟ್ ಗಳನ್ನ ರಿಕ್ವೆಸ್ಟ್ ಮಾಡ್ಕಂತಾರಂತೆ. ಅಲ್ಲ ಸ್ವಾಮಿ, ಯಾರನ್ನ ಮಂಗ ಮಾಡಕ್ ಹೋಗ್ತಾ ಇದ್ದೀರಾ ನೀವು? ಇನ್ನೊಂದು, ಇವರ ಮಿನಿಮಮ್ ಇನ್ಕಮ್ ಗ್ಯಾರಂಟಿ ಸ್ಕೀಮ್ ಮೂರು ಲಕ್ಷ ಕೋಟಿ ಎಲ್ಲಿಂದ ತರ್ತಾರಂತಪ್ಪ? ಆ ಒಂದು ಪ್ರಣಾಳಿಕೆಯಲ್ಲಿ ಅದರದ್ದು ಏನು ಕೂಡ ಅಂಶಗಳು ಬರ್ದಿಲ್ಲ. ಏನು ನಮ್ಮ ಮಧ್ಯಮ ವರ್ಗದವ್ರಿಗೆ ಟ್ಯಾಕ್ಸ್ ಅನ್ನು ಹೇರಿ ಮತ್ತೆ ತರ್ತಾರ, ಅಥವಾ ನಮ್ಮ ಜನಕ್ಕೆ ಸಿಗ್ತಿರುವ ಆಗಲೇ ಸಿಗುತ್ತಿರುವ ಅನುದಾನಗಳನ್ನು ಕಟ್ ಮಾಡಿ ಅದರಿಂದ ನಮಗೆ ಕೊಡ್ತಾರ? ಅದರಲ್ಲಿ ಹೇಳ್ತಾರೆ ಪೈಲಟ್ ಪ್ರಾಜೆಕ್ಟ್ ಅಂತೆ. ಏನ್ರಿ ಟೆಸ್ಟ್ ಮಾಡ್ತಾ ಇದೀರಾ ನಮ್ಗಳ ಮೇಲೆ? ಹಾಗಾಗಿ ನಾವು ಇವತ್ತಿನ ಏನು ಪ್ರಜ್ಞಾವಂತ ಮತದಾರರಿದೀವಲ್ಲ, ನಾವು ಯಾರು ನಿದ್ದೆ ಮಾಡಿದಾರೋ ಅವ್ರನ್ನ ಎಚ್ಚರಿಸ್ಬಿಟ್ಟು ಇವರ ಈ ದೇಶದ್ರೋಹಿ ಪ್ರಣಾಳಿಕೆಯ ಬಗ್ಗೆ ತಿಳಿಸಿ ಹೇಳಬೇಕು. ಈ ಮನುಷ್ಯ ಕ್ಯಾನ್ವಾಸಿಗೆ ಬಂದಾಗ ಅವ್ರ ಹತ್ರ ಕೇಳಬೇಕು, ಅಲ್ಲ ಸ್ವಾಮಿ, ನೀವು ನಮ್ಮ ದೇಶದ ಆರ್ಥಿಕ ಸ್ಥಿತಿ ಅಷ್ಟೊಂದು ಹದಗೆಟ್ಟಿದೆ ಅಂತ ಹೇಳ್ತೀರಲ್ಲ, ತಮ್ಮ ಆರ್ಥಿಕ ಸ್ಥಿತಿ ಈ ಐದು ವರ್ಷದಲ್ಲಿ ಸಾವಿರದ ಆರ್ನೂರು ಪರ್ಸೆಂಟ್ ಹೇಗೆ ಹೆಚ್ಚಾಯ್ತು? ಎಲ್ಲಿಂದ ದುಡಿದ್ರಿ ಸ್ವಾಮಿ? ಇದೇ ಎಕಾನಮಿಯಿಂದ ದುಡಿದಿದ್ರೆ ಓಕೆ, ಇಲ್ಲಾಂದ್ರೆ ಕಳ್ಳತನ ಮಾಡಿದೀರಾ ನೀವು? ಇದನ್ನ ಕೇಳಬೇಕು ಆ ವ್ಯಕ್ತಿ ಹತ್ರ. ಅಲ್ಲ ಸ್ವಾಮಿ, ನೀವು minimum income guarantee direct benefit transfer ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಮ ನಿಯತ್ತು ಸರಿ ಇದ್ದಿದ್ರೆ ಫಸ್ಟ್ ಬ್ಯಾಂಕ್ ಅಕೌಂಟ್ಗಳು ಓಪನ್ ಮಾಡ್ತಾ ಇದ್ರಿ. ಎಪ್ಪತ್ತು ವರ್ಷದ ತನಕ ನಮ್ಮ ದೇಶದ ಬಡ ಜನರನ್ನ ಆರ್ಥಿಕ ವ್ಯವಸ್ಥೆಯ ಮುಖ್ಯಧಾರಕ್ಕೆ ತರಕ್ಕಾಗ್ಲಿಲ್ಲ ನೀವುಗಳು. ನಿಮ್ಮ ನಿಯತ್ತೆಲ್ರಿ ಇದೆ ಅದರಲ್ಲಿ. ಮೂವತ್ತು ಕೋಟಿ ಅಕೌಂಟ್ಗಳಾಗಿದ್ದು ನರೇಂದ್ರ modi ಗವರ್ಮೆಂಟ್ ಬಂದ ಮೇಲೆ. ಮಾತಾಡ್ತಾರೆ ಇವರು. ನಮ್ಮ ಸೈನಿಕರು ದೇಶದ ಗಡಿಗಳನ್ನು ಕಾಯ್ತಾ ಇರ್ಬೇಕಾದ್ರೆ, ಪಾಕಿಸ್ತಾನ ಅಂತ ಒಂದು ವೈರಿ ದೇಶದ ಮಧ್ಯೆ ಜೊತೆ ನಾವು ಸೆಣಸಾಡ್ತಾ ಇರ್ಬೇಕಾದ್ರೆ, ನಮ್ಮ ದೇಶವನ್ನು ಅಂತವರ ಒಂದು ಕುತಂತ್ರದಿಂದ ಕಾಪಾಡ್ತಾ ಇರ್ಬೇಕಾದ್ರೆ, ಈ ವ್ಯಕ್ತಿ ಹಾಗೂ ಈ congress ಪಾರ್ಟಿ ಅವ್ರ ಜೊತೆ ಮಾತುಕತೆ ನಡೆಸ್ತಾರಂತೆ. ಅವರ ಪ್ರಣಾಳಿಕೆಯಲ್ಲಿ ಬರ್ಕೊಂಡಿದ್ದಾರೆ. ನಾವೆಲ್ಲ ತಾಯಿ ಭಾರತಾಂಬೆಯ ಪುತ್ರರು ಯೋಚನೆ ಮಾಡ್ಬೇಕಾಗಿರೋ ಪರಿಸ್ಥಿತಿ ಇದು. ನಮ್ಮ ನಮ್ಮ ಬೇಕಾಗಿರೋದು ಸ್ವಾಭಿಮಾನದ ಬದುಕು. ಇವರ ಒಂದು ಢೋಂಗಿ ಕಳಪೆ ಆಶ್ವಾಸನೆಗಳು ನಮಗ್ ಬೇಕಾಗಿಲ್ಲ. ಹೋದ್ ಸತಿ ನಲವತ್ ಸೀಟಿಗೆ ತಂದಿದ್ವಿ, ಈ ಸತಿ ಪ್ರತಿ ಒಬ್ಬ ದೇಶ ಪ್ರೇಮಿ ಭಾರತೀಯ ಇವರ ಒಂದು ಢೋಂಗಿತನ, ಇವರ ಒಂದು ದೇಶವನ್ನು ವಿಭಜನೆ ಮಾಡುವ ಒಂದು ಕುತಂತ್ರ ಈ ಪ್ರಣಾಳಿಕೆಯಲ್ಲಿ ಅಡಗಿದೆ. ಅದನ್ನ ನಾವು ಅರ್ಥ ಮಾಡ್ಕೊಬೇಕು. ನಾವು ಪ್ರತಿ ಒಬ್ಬ ಭಾರತೀಯ ಪ್ರಜೆಗೂ ಇವರ ಒಂದು ಢೋಂಗಿ ಮನೋಸ್ಥಿತಿಯನ್ನ ಹೇಳಬೇಕು, ಇವರ ಒಂದು ದೇಶದ್ರೋಹಿ ಮನೋಸ್ಥಿತಿನ ತಿಳಿಸಿ ಹೇಳಬೇಕು. ಸ್ನೇಹಿತರೆ, ಈ ಸಮಯದಲ್ಲಿ ನಾನು ನಿಮ್ಮೆಲ್ಲರನ್ನು ಒಂದು ಮಾತನ್ನು ಕೇಳಕ್ ಇಷ್ಟಪಡ್ತೀನಿ. How's the josh? How's the josh? How's the josh? Bharat Mata Ki, Bharat Mata Ki, Bharat Mata Ki. ಒಂದೇ ಒಂದೇ ಒಂದೇ. ನಮಸ್ಕಾರ.